ಪುರಸಭೆ ಅಧಿಕಾರಿಯವರನ್ನ ಸರ್ಕಾರ ಅಮಾನತು ಮಾಡಬೇಕು. ಇಲ್ಲವಾದ್ರೆ ಇಲ್ಲಿ ಅಮಾನತು ಆದರೆ, ಇಲ್ಲವಾದ್ರೆ ಇಲ್ಲಿ ಆಬಾದ ಆಘಾತ ಆದಾಗಿದ್ರೆ ಬೈಕ್ ಮತ್ತು ಎಲ್ಲ ಸವಾರರಿಗೆ ತೊಂದರೆ ಆದ್ರೆ ಪುರಸಭೆಯ ಕಾರಣ ಆಗತ್ತೆ. ಮತ್ತೆ ಪುರಸಭೆಯ ಕೌನ್ಸಿಲರ್ ಕಾರಣರಾಗ್ತಾರೆ, ಅಧ್ಯಕ್ಷರು ಕಾರಣ ಆಗ್ತಾರೆ, ಉಪಾಧ್ಯಕ್ಷರು ಕಾರಣ ಆಗ್ತಾರೆ. ಹಾಗೆ ದಯವಿಟ್ಟು ಇಲ್ಲಿ ಮುಖ್ಯ ರಸ್ತೆಯಲ್ಲಿ ಆಗಿರ್ತಕ್ಕಂಥ ಹಂಪುಗಳನ್ನ ತೆರವುಗೊಳಿಸಲಿಕ್ಕೆ ಅಥವಾ ಅದನ್ನ ಹಾಳು ಮಾಡಲಿಕ್ಕೆ ಕಡುಗಿದಾರನ್ನ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕಾಗತ್ತೆ. ಇಲ್ಲದೆ ಹೋದ್ರೆ ನಾವು ಪುರಸಭೆ ಇದ್ರೆ ತಕ್ಷಣ ಇವತ್ತು ಇವರಿಗೆ ಹದಿನೈದು ದಿನ ಅವಕಾಶ ಕೊಡ್ತೀವಿ ಟೈಮ್ ಅಲ್ಲಿ. ಹದಿನೈದು ದಿನದೊಳಗೆ ಅವರು ಮಾಡದೆ ಹೋದಲ್ಲಿ ಅವರ ಕಚೇರಿ ಹತ್ರ ನಾವು ಧರಣಿ ಸತ್ಯಾಗ್ರಹ ಮಾಡಲಿಕ್ಕೆ ನಮ್ಮ ಸಂಘಟನೆ ಮತ್ತು ಪತ್ರಕರ್ತರ ಸಂಘಟನೆ ಜಂಟಿಯಾಗಿ ನಾವು ಮಾಡಲಿಕ್ಕೆ ಇಚ್ಛಿಸ್ತೇವೆ ಅಂತ ಹೇಳಿ ಈಗಲೇ ಕರೆ ಕೊಡ್ತೇನೆ. ಪುರಸಭಾ ಅಧಿಕಾರಿಗೆ ನಮ್ಮ ಮಾಧ್ಯಮದ ಮೂಲಕ ಈಗ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ದುರಸ್ತಿಪಡಿಸಿ, ದುರಸ್ತಿಪಡಿಸಿ. ಪುರಸಭೆ ಒಳಗಿರುವ ಹಂಪನ್ನು ದುರಸ್ತಿಪಡಿಸಿ.